ಆ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Vadiraj ಜ್ಯೂಸ್ ಮಾಲೀಕ ವಾದಿರಾಜ್ ಮಾತಾಡ್ತಿರೋದು. ಆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಒಂದು ಬಡವರಿಗೆ ಯೂಸ್ ಆಗ್ಲಿ ಅನ್ನೋಗೋಸ್ಕರ ಒಂದೇನೋ ಒಂದು ಡಿಫ್ರೆಂಟ್ ಆಗಿ ಒಂದು ಕಾನ್ಸೆಪ್ಟ್ನ ಇಟ್ಟಿದ್ವಿ. ಸೊ ಇವತ್ತು ಸ್ನೇಹಿತರೆ, ಆ, ನಮ್ಮ ಒಬ್ಬ ಕಸ್ಟಮರು ಅವರು ತುಂಬಾ ನಮ್ಮ ಮೇಲೆ ಅಭಿಮಾನ ಇಟ್ಕೊಂಡು ನಮ್ಮ ಶಾಪಿಗೆ ಬಂದು
ನಿಮ್ಗೆ ಯಾವ್ದು ಬೇಕೋ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಒಂದ್ ಗ್ರಾಮ್ ಇದೆ, ಒಂದ್ ಗ್ರಾಮ್ ಹದಿನೈದು.
ಅಲ್ಲ, ಇದು ತಂತಿ ಚೂರು ಸಣ್ಣ, ಒಂದ್ ಸ್ವಲ್ಪ ದಪ್ಪ ಐತೆ.
ಚಿಕ್ಕನಾಯಕನಹಳ್ಳಿಯಿಂದ ಬಂದು ನಮ್ಮ ಹತ್ರ ಬಂಗಾರ ತಗೊಳಕ್ ಬಂದಿದ್ದಾರೆ. ಸೊ ಇನ್ನೊಂದು ಆ ಒಂದು ಇದಕ್ಕೆ
ದಪ್ಪ ಬೇಡ. ಇನ್ನು ದಪ್ಪ ಇರ್ಬೇಕು
ಸ್ವಲ್ಪ ತಂತಿ ಅಷ್ಟೇ ಇದಿರ್ಲಿ ಇದು.
ಅಭಿಮಾನಕ್ಕೆ ನನಗೆ ನಿಜವಾಗ್ಲೂ ಖುಷಿ ಆಯ್ತು. ಅದರಲ್ಲೂ ಸ್ಪೆಷಲ್ ಏನು ಅಂದ್ರೆ ನಮ್ಮ ಶಾಪ್ ಬಡವರ ಅಂಗಡಿ ಅಂತಾನೆ ಸ್ಪೆಷಲ್ ಆಗಿದೆ. ಸೊ ಎಲ್ಲರಿಗೂ ಗೊತ್ತಿದೆ. ಆ, ನನ್ನ ಅಕ್ಕ ತಂಗಿಯರಿಗೆ, ನಮ್ಮ ಅಮ್ಮರಿಗೆ, ಯಾರಿಗೆ ಬಡವರು ಇದ್ರು ಕೂಡ ಯಾರಿಗೆ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರಿಗೂ ಒಂದು ಆಸೆ ಇರುತ್ತೆ, ಏನಂದ್ರೆ ತಾಳಿ ಹಾಕೋಬೇಕು ಅಂತ, ಬಂಗಾರ ತಾಳಿ ತಗೋಬೇಕು ಅಂತೇಳಿ. ನಮ್ಮ ಅಮ್ಮರು ಒಂದ್ ನಿಮಿಷ ಬರ್ರಿ, ಮುಂದೆ ಮುಂದೆ. ಅಮ್ಮರು ಅವರು ಜಸ್ಟ್ ಬಂದಿದ್ರು. ಹೇಳ್ಬೇಕು ಅಂದ್ರೆ ಅವ್ರಿಗೆ ಯಾವ್ದೋ ಒಂದು ಮಾಹಿತಿ ಕೊಟ್ಟಿರ್ಲಿಲ್ಲ.
ಚೆನ್ನಾಗೈತೆ, ಸ್ವಲ್ಪ ತಂತಿ ದಪ್ಪ.
ಆ, ಅಮ್ಮ ಹಾಕೊಂಡಿರೋದು ಬೆಳ್ಳಿ ತಾಳಿನ ಹಾಕೊಂಡಿದ್ರು. ಸ್ನೇಹಿತರೆ, ನಮ್ ಕಡೆಯಿಂದ ಏನಾಗುತ್ತೆ, ಪ್ರತಿ ವರ್ಷದಂತೆ ಒಂದು ಬಂಗಾರ ತಾಳಿನ ನಾವು ಗಿಫ್ಟ್ ಕೊಡ್ತಾ ಇದೀವಿ.
ಏನ್ ಪಾಪು ಅಲ್ಲಿ ಇಲ್ವಾ ದಪ್ಪ ತಂತಿ ಇದು?
ಅಂದ್ರೆ ಎಲ್ಲರಿಗೂ ಕೊಡೋ ಸಾಧ್ಯ ನನಗಿಲ್ಲ, ನನ್ನ ಕಡೆಯಿಂದ ಏನಿದೆ ಅದನ್ನ ಕೊಡ್ತಾ ಇದ್ದೀನಿ. ಸೊ ಪ್ರತಿ ವರ್ಷದಂತೆ ನಾನು ಒಂದು ಜೊತೆ ತಾಳಿ, ಒಂದು ಉಂಗುರ, ಒಂದು ನೋಸ್ ಪಿನ್ನು, ಒಂದು ಮತ್ತೊಂದು ಲೇಡೀಸ್ ಉಂಗುರ, ಒಂದ್ ಜೊತೆ ಕಾಲು ಉಂಗುರ, ಒಂದ್ ಜೊತೆ ಕೈ ಬಳೆ.
ಎಲ್ಲಿ? ಅಯ್ಯೋ, ಎರಡದ.
ಇದು ಹೊಸದಾಗಿ ಮದುವೆ ಆಗೋರು ಕೊಡ್ತೀವಿ ಅಂತ ಹೇಳಿದ್ವಿ. ಆದ್ರೆ ಅಮ್ಮ ನಮ್ಗೆ ನಿಜವಾಗ್ಲೂ ಖುಷಿ ಆಯ್ತು. ಯಾಕಂದ್ರೆ ಅಷ್ಟು ಬಡತನದಲ್ಲೂ ನಮ್ಮ ಅಂಗಡಿಗೆ ಬಂದು ಚಿಕ್ಕನಾಯಕಳಿಂದ ಬಂದು ಬಂಗಾರ ಚೈನ್ ನ ತಗೊಂಡ್ರು ಅವ್ರು ನಮ್ ಕಡೆ. ಆದ್ರೆ ಕೊನೆಗೆ ಅವರು ತಾಳಿ ತೋರಿಸಿದ್ರು, ಅಣ್ಣ ನನ್ ಕಡೆ ಬಂಗಾರ ತಾಳಿ ಇಲ್ಲ ಅಂತ ಹೇಳಿ. ಅವ್ರಿಗೆ ಹೇಳಿಲ್ಲ ನಾನ್ ಬಂಗಾರ ತಾಳಿ ಕೊಡ್ತೀನಿ ಅಂತೇಳಿ. ಸೊ ಅದೇ ಇವತ್ತು ನಾನು ನನ್ನ ಕಡೆಯಿಂದ ಅಮ್ಮರ್ಗೋಸ್ಕರ ಬಂಗಾರದ ತಾಳಿ ಜೊತೆ ಫುಲ್ ಸೆಟ್ ನ ಅವ್ರಿಗೆ ಕೊಡ್ತಾ ಇದೀನಿ. ಅಮ್ಮ ನಿಮ್ಗೆ ಒಳ್ಳೇದಾಗ್ಲಿ, ಅಣ್ಣ ಒಳ್ಳೇದಾಗ್ಲಿ. ನೀವು ಬಂಗಾರ ತಾಳಿ ಇಲ್ಲ ಅಂತ ಹೇಳಿದ್ರಿ, ಆ ಕಾರಣಕ್ಕೆ ನಾನು ಬಂಗಾರ ತಾಳಿ ಕೊಡ್ತಾ ಇದ್ದೀನಿ. ಖುಷಿ ಆಯ್ತಾ? ಅಲ್ಲ ಅಳ್ಬೇಡ್ರಿ, ಏನು ಅಲ್ಲ ನನ್ನ ಕಡೆ ಇಲ್ಲಮ್ಮ, ಇಲ್ಲ ಅದೇ ಅಲ್ಲ, ಹಂಗೆಲ್ಲ ಮಾಡ್ಬೇಡ್ರಮ್ಮ, ಬೇಡ ಪ್ಲೀಸ್, ಬೇಡ ಇಲ್ಲಮ್ಮ, ಅದ್ ದಯವಿಟ್ಟು ಬೇಡ. ಅಲ್ಲ ತಾಯಿ ನೀವು, ನಮ್ಮಮ್ಮ ನೀವು ಹಂಗ್ ಮಾಡ್ಬೇಡ್ರಿ ಪ್ಲೀಸ್, ಬೇಡ ಪ್ಲೀಸ್ ಬೇಡ ಅಲ್ಲ, ನಿಜವಾಗ್ಲೂ ಬೇಡ, ದಯವಿಟ್ಟು ದಯವಿಟ್ಟು ಬೇಡಮ್ಮ, ಬೇಡ ಅಲ್ಲ, ದಯವಿಟ್ಟು ಬೇಡಮ್ಮ. ಅಲ್ಲ ಯಾಕಂದ್ರೆ ಅಲ್ಲ ಹಾಗೆ ಹಂಗಲ್ಲ,
ಕನ್ಸಲ್ಲೂ ಕಂಡಿಲ್ಲ ನಾನು ಆ ಫಂಕ್ಷನ್ ಅಂತ ಕನ್ಸಲ್ಲೂ ಮನ್ಸಲ್ಲೂ ನಾನು ಅನ್ಕೊಂಡಿಲ್ಲ.
ಇಲ್ಲ ಆತರ ಹಂಗಲ್ಲ ಹಂಗಲ್ಲ. ಯಾಕಂದ್ರೆ ನನ್ನ ಕಡೆಯಿಂದ ನಾನು ಒಂದೇನೋ ಒಂದ್ ಸಹಾಯ ಮಾಡ್ಬೇಕು ಅಂತ ಅಷ್ಟೇ. ಅದ್ರಲ್ಲೂ ನೀವು ಬೆಳ್ಳಿ ತಾಳಿ ಹಾಕೊಂಡು ತೋರಿಸ್ತೀರಣ್ಣ, ನನ್ಗದು ತುಂಬಾ ನೋವಾಯ್ತು. ಸೊ ದೇವ್ರು ಒಳ್ಳೇದ್ ಮಾಡ್ಲಿ. ನೀವಂದ್ರಿ ಬಂಗಾರ ತಾಳಿ ಹಾಕೊಳ್ಳೋ ನನ್ಗೆ ಕಾಲ ಬರುತ್ತೋ ಇಲ್ವೋ ಅಂತೇಳಿ, ಬಟ್ ಯಾವ್ದು ಬರಲ್ಲ ಅನ್ಕೋಬೇಡ್ರಿ, ಯಾವ್ದೋ ಕಡೆಯಿಂದ ದೇವ್ರು ನಿಮ್ಗೆ ಮಾಡಿ ಕೊಟ್ಟೆ ಕೊಡ್ತಾನೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಾವು ಪ್ರತಿ ವರ್ಷ ಇದನ್ನ ಪ್ರತಿ ವರ್ಷ ಕೊಡ್ತಾ ಇದ್ವಿ, ಪ್ರತಿಯೊಬ್ಬ ಬಡವರಿಗೂ ಕೊಡ್ಬೇಕು ಅಂತ ಇದ್ವಿ ಅಮ್ಮ. ಪ್ರತಿ ವರ್ಷದಂತೆ ಇದು ನಿಮ್ಗೆ ಕೊಡ್ತಾ ಇದೀವಿ ನಮ್ ಕಡೆಯಿಂದ. ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ. ಮತ್ತೆ ಮುಂದೆ ಬಹಳ ಬಂಗಾರ ತಗೊಳ್ಳುವಂತ ಟೈಮ್ ಬರ್ಲಿ ನಿಮ್ಗೆ, ಒಳ್ಳೇದಾಗ್ಲಿ ಅಮ್ಮ.
ನಿಮ್ಮ ಆಶೀರ್ವಾದ ನಮ್ಮ ಮೇಲಿರ್ಲಿ.
Thank you ಅಮ್ಮ. ನಮ್ ಗಿರಾಕ್ ನಮ್ ಕಸ್ಟಮರ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಬಡವ್ರ ಅಂಗಡಿ ಬಡವ್ರ ಅಂಗಡಿ ಅಂತಲೇ ಹೇಳಕ್ ಇಷ್ಟಪಡ್ತೀನಿ ಅಣ್ಣ. ನಾನು ಇನ್ನೇನು ಹೇಳಲ್ಲ. ನಮ್ಮಂಥವ್ರು ಮನೆ ಕೆಲಸ ಮಾಡ್ಕೊಂಡು ಜೀವನ ಮಾಡೋರು ಅಂಥವ್ರಿಗೆ ಇವತ್ತಿನ ದಿವಸ ಒಳ್ಳೇದು ಮಾಡ್ತಾವ್ರೆ. ಎಲ್ಲ ಇಲ್ಲಿ ಬಂದು ಕೊಂಡ್ಕೊಳ್ರಿ, ಅವ್ರಿಗೂ ಸಹಾಯ ಆಗುತ್ತೆ, ನಮ್ಮಂಥ ಬಡವ್ರಿಗೂ ಸಹಾಯ ಆಗುತ್ತೆ.
ತಂತಿ ದಪ್ಪ ಐತೆ.
ಒಳ್ಳೇದಾಗ್ಲಿ ಅಮ್ಮ, ಅಣ್ಣ ಒಳ್ಳೇದಾಗ್ಲಿ. ಪ್ಯಾಕ್ ಮಾಡು.